ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ನಾನಿವತ್ತು ಹೂಕೋಸು ಕಾಲಿಫ್ಲವರ್ ಹೇಳ್ತಾರಲ್ಲ, ಅದರದ್ದೊಂದು ಸ್ಪೆಷಲ್ ಹೊಸ ಥರದ್ದೊಂದು ಬಜೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಊಟದ ಜೊತೆಗೆ ತುಂಬ ಚೆನ್ನಾಗಾಗತ್ತೆ, ಸ್ವಲ್ಪ ಖಾರ ಖಾರ ಆಗಿ. ಇದನ್ನು ನಾನು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಕಾಲಿಫ್ಲವರನ್ನು ಚೆನ್ನಾಗಿ ಹೆಚ್ಕೊಂಡು, ಹುಳ ಎಲ್ಲ ಇರುತ್ತಲ್ಲ, ಚೆನ್ನಾಗಿ ನೋಡಿ ಹೀಗೆ ಸಣ್ಣ ಸಣ್ಣ ಹೆಚ್ಕೊಂಡು ನೀರಲ್ಲಿ ಹಾಕಿ ಇಟ್ಟು, ಆಮೇಲೆ ಮತ್ತೊಂದು ಕಡಾಯಲ್ಲಿ ನೀರು ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿಣದ ಪುಡಿ ಹಾಕಿ ಸ್ವಲ್ಪ ಬಾಯ್ಲಾಗುವಾಗ ನಾವು ನೀರಲ್ಲಿ ಹಾಕಿಟ್ಟಿರ್ತೀವಲ್ಲ ಚೆನ್ನಾಗಿ ತೊಳೆದು ಅದನ್ನು ಕಾಲಿಫ್ಲವರನ್ನು ಅದಕ್ಕೆ ಹಾಕಬೇಕು. ಅದರಲ್ಲಿ ಏನಾದರೂ ಸಣ್ಣ ಸಣ್ಣ ಹುಳ ಏನಾದರೂ ಇನ್ನೂ ಎಲ್ಲಾದರೂ ಉಳಿದುಕೊಂಡಿದ್ರೆ ಅದೆಲ್ಲ ಹೋಗುತ್ತೆ ಆವಾಗ. ಮತ್ತು ಬ ಇದು ನಾವೇನದನ್ನು ಬಜೆ ಮಾಡ್ತೀವಲ್ಲ ಅದು ಸಹ ಚೆನ್ನಾಗಿ ಬೇಗ ಬೇಯುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ನೀರು ಸ್ವಲ್ಪ ಕುದಿ ಬರುವಾಗ ಇದನ್ನು ಹಾಕಿ ಒಂದು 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 ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಇಟ್ಟು ಬಿಟ್ಟರೆ ಸಾಕು. ಅದರಲ್ಲಿ ಬಿಸಿ ನೀರಿಗೆ ಹಾಕಿ ಫುಲ್ಲು ಬೇಯಿಸ್ಬೇಕಂತಿಲ್ಲ. ಆಯಿತು ನೋಡಿ, ಈಗ ಆಯಿತು, ಒಂಚೂರು ಬಿಸಿ ಆಯಿತು, ಒಂದು ಎರಡು ಮೂರು ನಿಮಿಷ ಬಿಟ್ಟೆ ಬಿಸಿ ನೀರಲ್ಲಿ. ಆಮೇಲೆ ಅದನ್ನು ತೆಗೆದು ಒಂದು ಸ್ಟ್ರೈನರಲ್ಲಿ ಹಾಕಿ ನೀರೆಲ್ಲ ಹೋಗುವವರೆಗೆ ಬಿಡಬೇಕು ಅದನ್ನು. ಸ್ವಲ್ಪ ಮತ್ತೆ ತಣ್ಣಗೂ ಆಗಬೇಕು ಪೋಡಿ ಬಜೆ ಮಾಡುವ ಮೊದಲು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕಾನ್ ಒತ್ತಿ. ಆವಾಗ ನಾನೇನಾದರೂ ಹೊಸ ವೀಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ನೀವೆಲ್ಲ ಏನೇನು ಮಾಡ್ತೀರಿ ಕಾಲಿಫ್ಲವರಿಂದ ನನಗೆ ಹೇಳಿ. ಈಗ ತುಂಬ ಸೀಸನ್ ಅಲ್ಲ ಹೂಕೋಸಿದು. ನೋಡಿ, ಇದನ್ನು ಈಗ ಇದು ನೀರೆಲ್ಲ ಹೋಗಿ ತಣ್ಣಗಾಗಿದೆ. ಆಮೇಲೆ ಅದಕ್ಕೆ ಒಂದು ಒಂದು ಬೌಲಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟು ಎಷ್ಟು ಬೇಕಂತ ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಮತ್ತು ಅದಕ್ಕೆ ಇದು ಮೆಣಸಿನ ಪುಡಿ ಹಾಕಬೇಕು, ಖಾರದ ಅಚ್ಚ ಖಾರದ ಪುಡಿ, ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಅದನ್ನು ಚೆನ್ನಾಗಿ ಹಾಕಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದು ಡ್ರೈ, ಇದಕ್ಕೇನು ನೀರೆಲ್ಲ ಹಾಕುವಾಗಿಲ್ಲ, ಹೀಗೆ ಡ್ರೈ ತುಂಬ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿ ಆಗುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ನಾನೊಂದು ಮೂರು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಅದು ಫುಲ್ ಕವರ್ ಆಗಬೇಕು. ಹಾಗೆ ಮೂರು ಟೇಬಲ್ ಸ್ಪೂನು ಕಡಲೆ ಹಿಟ್ಟು ಮತ್ತು ಮೂರು ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ನಿಮಗೆ ಒಂದು ವೇಳೆ ಅದು ಕವರ್ ಸರಿ ಆಗಲಿಲ್ಲ, ಅದಕ್ಕೆ ಫುಲ್ ಅಂತ ಕೋಟ್ ಆಗದಿದ್ದಾಗೆ ಕಂಡರೆ ಆಮೇಲೆ ನೀವು ಬೇಕಾದರೂ ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೊಳ್ಬೋದು. ಅದಕ್ಕೆ ನನಗೆ ಈಗ ಇಷ್ಟು ಸಾಕಾಯಿತು. ಇದರಲ್ಲಿ ಚೆನ್ನಾಗಿ ಹೀಗೆ ನೋಡಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಡಿ, ಅದು ಚೆನ್ನಾಗಿ ಕೋಟ್ ಆಗುತ್ತೆ. ಆಮೇಲೆ ಇನ್ನೊಂದು ಕಡಾಯಲ್ಲಿ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಮಾಡಿ, ಎಣ್ಣೆ ತುಂಬ ಚೆನ್ನಾಗಿ ಬಿಸಿ ಇರಬೇಕು ಕಾಲಿಫ್ಲವರ್ ಹಾಕುವಾಗ.
ಚೆನ್ನಾಗಿ ಬಿಸಿಯಾಗಿರಬೇಕು. ಈಗ ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೀನಲ್ಲ, ಎಣ್ಣೆ ಬಿಸಿ ಆಗ್ತಾ ಉಂಟು. ಈಗ ಅದಕ್ಕೆ ನಾವೀಗ ಕೋಟ್ ಮಾಡಿ ಹೀಗೆ ಇದೆಲ್ಲ ಅದೆಲ್ಲ ಹಾಕಿ ಇಟ್ಟಿದ್ವಲ್ಲ ಕಾಲಿಫ್ಲವರು ಹೂಕೋಸು, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ತುಂಬ ಟೇಸ್ಟಿ ಕ್ರಿಸ್ಪಿಯಾಗಿರುತ್ತೆ. ನನ್ನ ಚಾನಲನ್ನು ಪ್ಲೀಸ್ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ ಹೀಗೆ ಚೆನ್ನಾಗಿ ಬೇಯ್ತಾ ಉಂಟಲ್ಲ ನೋಡಿ, ತುಂಬ ಘಮ ಅಂತ ಪರಿಮಳ ಬರ್ತಾಯಿದೆ. ರೈಸ್, ದಾಲ್ ಮತ್ತೇನಾದರೂ ಒಂದು ಸ್ವಲ್ಪ ಪಲ್ಯ ಮತ್ತು ಇದು ಬಜೆ ಇದ್ದರೆ ತುಂಬ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನಿಮಗೆ ಚೆನ್ನಾಗಿ ಕಲರ್ ಬರಬೇಕಂದ್ರೆ ಒಂದು ಸ್ವಲ್ಪ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಹಾಕಿ ನೋಡಿ, ಚೆನ್ನಾಗಾಯ್ತು ನೋಡಿ. ಬಜೆ is ready. Thank you.